ಬಹಳ ದಿನಗಳ ಕನಸು, ಬಹಳ ದಿನಗಳ ಒತ್ತಾಯ ರನ್ನ ವೈಭವ ಆಗಲಿ ಅನ್ನುವುದಿದೆ. ಅದಕ್ಕೆ ಈ ನಿಟ್ಟಿನಲ್ಲಿ ಯಾವುದೇ ಒತ್ತಡ ಹೇರಬಾರದು. ಜನರ ಬದುಕಿಗೆ ನೀವು ಅದರಿಂದ ಒತ್ತಡ ಹಾಕಿ ನೊಂದರೆ ಆ ಕಾರ್ಯಕ್ರಮ ಕೇವಲ ವೇದಿಕೆ ಯಶಸ್ಸು ಮಾತ್ರ, ರನ್ನನ ಯಶಸ್ಸು ಅಲ್ಲ. ಇಲ್ಲಿ ವೈಭವ ಯಾರದು ಅನ್ನುವ ಒಂದು ಗೊಂದಲದಲ್ಲಿ ನಾವಿದ್ದೀವಿ.
ಸರಿ ಸರ್.
ಇದೇನು ರಾಜಕಾರಣಿಗಳ ವೈಭವವೇ, ಅಧಿಕಾರಿ ವರ್ಗದ ವೈಭವೀಕರಣವೇ? ಯಾವುದು ವೈಭವೀಕರಣ ಆಗಬೇಕು, ಯಾವುದಕ್ಕೆ ಮಹತ್ವ ಕೊಡಬೇಕು, ಅಲ್ಲಿ ಜನಾನೇ ಇರೋದಿಲ್ಲ.
ಇರೋದಿಲ್ಲ. ಸರ್ ನಮಸ್ಕಾರ. ಹೃದಯ ಶ್ರೀಮಂತ ಕನ್ನಡಿಗರಿಗೆ ಮತ್ತೊಮ್ಮೆ ನಾನು ಪ್ರೀತಿಯ ಪ್ರಕಾಶನ ತಮಗೆ ವಂದನೆಗಳು. ಸರ್, ಇವತ್ತು ಮತ್ತೆ ರನ್ನ ನಾಡಿನ ಉತ್ಸವದ ಬಗ್ಗೆ, ರನ್ನನ ನಾಡಿನಲ್ಲಿ ಅಭೂತಪೂರ್ವವಾದಂಥ ಈ ರನ್ನ ಉತ್ಸವನ ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ನಾವು ಇವತ್ತು ಖ್ಯಾತ ಅಂಕಣಕಾರರು, ಖ್ಯಾತ ವಕೀಲರು, ಹಾಗೆ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಮುಧೋಳದ ಹೆಮ್ಮೆಯ ನಮ್ಮ ಹಿರಿಯರಾಗಿರ್ತಕ್ಕಂಥ ಪ್ರಕಾಶ್ ವಸ್ತ್ರದ ವಕೀಲರನ್ನು ಭೇಟಿಯಾಗಲಿಕ್ಕೆ ಬಂದಿದ್ವಿ. ಹಾಗೆ ಅವರು ಈ ರನ್ನ ಉತ್ಸವದ ಬಗ್ಗೆ, ರನ್ನ ಸಾಹಿತ್ಯದ ಯಾವ ರೀತಿಯಾಗಿ ಆಗಬೇಕು, ಈ ಉತ್ಸವ ಯಾವ ರೀತಿಯಾಗಿ ಆಗ್ಬೇಕು ಎಂಬುದನ್ನ ಬಗ್ಗೆ ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಿದ್ರೆ ಅವ್ರ ಜೊತೆಗೆ ನಾವು ಇವತ್ತು ಚರ್ಚೆ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
PratiDhwani TVಗೆ ತಮಗೆ ತುಂಬ ಹೃದಯದ ಸ್ವಾಗತ ಸರ್.
ಧನ್ಯವಾದಗಳು ಸರ್.
ಸರ್, ಇವತ್ತು ಈ ತಿಂಗಳಲ್ಲಿ ಬರತಕ್ಕಂತ 22, 23, 24ನೇ ತಾರೀಕಿಗೆ ಅದ್ಧೂರಿಯಾಗಿ ರನ್ನ ಉತ್ಸವನ ಆಚರಣೆ ಮಾಡ್ತಾ ಇದ್ದಾರೆ ಸರ್. ಹಾಗೆ ಈ ಹೆಮ್ಮೆಯ ರನ್ನ ನಾಡಿನೊಳಗೆ ರನ್ನ ಉತ್ಸವ ನಿಮ್ಮ ಪ್ರಕಾರವಾಗಿ ಯಾವ ರೀತಿಯಾಗಿ ಆಗ್ಬೇಕು?
ನಮ್ಮದು ಕವಿಚಕ್ರವರ್ತಿ ರನ್ನನ ನಾಡು. ರನ್ನನ ನಾಡಿನಲ್ಲಿ ಸುಮಾರು 6 ಮೊದಲಿನಿಂದಲೂ ರನ್ನ ವೈಭವಗಳನ್ನು ಬಹಳ ವರ್ಷಗಳಿಂದ ಆಚರಣೆ ಮಾಡಿದರು. ಇತ್ತೀಚೆಗೆ ಸುಮಾರು 6 ವರ್ಷಗಳಿಂದ ಈ ರನ್ನ ವೈಭವವನ್ನ ಯಾವುದೋ ಇಚ್ಛಾಶಕ್ತಿಯ ಕೊರತೆಯೋ ಯಾವುದೇ ಒಂದು ಕಾರಣಗಳಿಂದ ಮುಂದೆ ಹಾಕುತ್ತಾ ಬಂದರು.
ಸರಿ ಸರ್.
ಈಗ ಈ ವರ್ಷ 22, 23, 24ರಂದು ಈ ರನ್ನ ವೈಭವವನ್ನ ಮತ್ತೆ ಮರುಕಳಿಸಿ ನಡೆಯುತ್ತಿರುವುದು ಸಂತೋಷದ ಸಂಗತಿ.
ಸರಿ ಸರ್, ತಮ್ಮ ಪ್ರಕಾರವಾಗಿ ತಾವು ಹೇಳಿದ ಪ್ರಕಾರವಾಗಿ ರನ್ನ ಒಂದು ಉತ್ಸವವನ್ನು ಅದ್ಧೂರಿಯಾಗಿ ಮಾಡ್ಬೇಕನ್ನುವಂಥದ್ದು ಸರ್ಕಾರದ ಯೋಜನೆ ಕೂಡ ಆಗಿದೆ. ಹಾಗಾದ್ರೆ ಸರ್ಕಾರ ತೆಗೆದುಕೊಂಡಂತ ಕೆಲವು ನಿರ್ಣಯಗಳು ಇವತ್ತು ರನ್ನ ಉತ್ಸವವನ್ನ ಜನ ಮಾತಾಡ್ತಿದ್ದಾರೆ, ಜನ ಹೇಳ್ತಿದ್ದಾರೆ. ಈಗ ಆಲ್ರೆಡಿ ವಾದ ಪರವಾದಗಳು ಕೂಡ ನಡೆದಿದ್ದಾವೆ. ರನ್ನ ಉತ್ಸವದ ಬಗ್ಗೆ ವಿಶೇಷವಾಗಿ ವಂತಿಗೆಯನ್ನ ಬಹಳಷ್ಟು ಕಡ್ಡಾಯವಾಗಿ ಕೊಡಲೇಬೇಕು ಅನ್ನುವಂತ ಮಾತನ್ನ ಮಾತಾಡ್ತಿದ್ದಾರೆ, ಅಧಿಕಾರಿಗಳು ಕೂಡ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರವಾಗಿ ಇವತ್ತು ಸರ್ಕಾರ ನಾಲ್ಕತೆ ಇದೇನಾ ಸರ್?
ಮೊದಲನೇದಾಗಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸಿದ್ದೇನೆ ಅಂತಂದ್ರೆ, ಇದು ಒಂದು ರನ್ನ ವೈಭವ ಕಾರ್ಯಕ್ರಮ.
ಸರಿ ಸರ್.
ಇಲ್ಲಿ ವೈಭವೀಕರಣ ಆಗಬೇಕಾಗಿದ್ದು ರನ್ನನ ಸಾಹಿತ್ಯ, ರನ್ನನ ವಿಚಾರಧಾರೆ.
ಹಾ ಸರ್. ಹಾ ಸರ್. ಹಾ ಸರ್.
ಇದು ಮೊದಲನೇದಾಗಿ ಆಗತಕ್ಕದ್ದು, ಆಗಲೇಬೇಕು.
ಸರಿ.
ಆದ್ರೆ ಇತ್ತೀಚೆಗೆ ನಾವು ಹಲವಾರು ವರ್ಷಗಳ ಹಿಂದೆ ಆದಂತಹ ರನ್ನ ವೈಭವಗಳನ್ನ ನೋಡಿದ್ವಿ. ಇಲ್ಲಿ ವೈಭವ ಯಾರದು ಅನ್ನುವ ಒಂದು ಗೊಂದಲದಲ್ಲಿ ನಾವಿದ್ದೀವಿ.
ಸರಿ ಸರ್.
ಇದೇನು ರಾಜಕಾರಣಿಗಳ ವೈಭವವೇ, ಅಧಿಕಾರಿ ವರ್ಗದ ವೈಭವೀಕರಣವೇ, ಇಲ್ಲ ಜನರು ಕೂಡುವುದು ಕೇವಲ ಮನರಂಜನೆಗಾಗಿ ನಾಡಿನ ಸುಪ್ರಸಿದ್ಧ ಸಿನಿಮಾ ಗಾಯಕರನ್ನ, ಜಾನಪದ ಗಾಯಕರನ್ನ, ನಾಟಕಗಳನ್ನ ಹೆಚ್ಚಾಗಿ ರಾತ್ರಿ ಇಡೀ ಪ್ರದರ್ಶಿಸುವಂತಹ ಒಂದು ವ್ಯವಸ್ಥೆ ನಡೆದಿದೆ.
ಹಾ ಸರ್. ಸರಿ ಸರ್.
ಇಂತಹ ಈ ವೈಭವ ಆಗಿದ್ದು ರನ್ನ ವೈಭವ ಅಂತ ಹೇಳಿ ನಡೀತಿದ್ರು ಕೂಡ ರನ್ನನ ಸಾಹಿತ್ಯದ ವೈಭವ ಆಗ್ತಾ ಇಲ್ಲ ಅಂತ ಹೇಳಿ ನಾವು ಮೊದಲಿನಿಂದನೂ ಖೇದಕರವಿದ್ದೇವೆ.
ಸರಿ ಸರ್. ಹಾಗಾದ್ರೆ ರನ್ನನ ವಿಚಾರವಾಗಿ ಯಾವ ರೀತಿಯಾದಂತಹ ಕಾರ್ಯಕ್ರಮಗಳು ಈ ರನ್ನ ಉತ್ಸವದಲ್ಲಿ ಇರ್ಬೇಕಂತೀರಿ ಸರ್ ತಾವು?
ಈ ಉತ್ಸವಗಳಲ್ಲಿ ಗೋಷ್ಠಿಗಳನ್ನ ಮಾಡಬೇಕು.
ಸರಿ ಸರ್.
ಗೋಷ್ಠಿಗಳು ಅಂತಂದ್ರೆ ರನ್ನನ ಸಾಹಿತ್ಯದ ಕುರಿತು, ಹಳೆಗನ್ನಡದ ಕುರಿತು, ಹಾಗೂ ಕನ್ನಡದ ಇತ್ತೀಚಿನ ಸಾಹಿತ್ಯದ ಕುರಿತು ಕೂಡ ಗೋಷ್ಠಿಗಳು ನಡಿಬೇಕು.
ಸರಿ ಸರ್. ಹಾ ಸರ್. ಹಾ ಸರ್. ಸರಿ.
ಆದ್ರೆ ಇತ್ತೀಚೆಗೆ ನಾವು ನೋಡ್ತೀವಲ್ಲ, ಮುಖ್ಯ ಏನು ವೇದಿಕೆ ಇರುತ್ತಲ್ಲ, ಅದು ಕೇವಲ ಉದ್ಘಾಟನೆಗೆ ಹಾಗೂ ಸಮಾರೋಪಕ್ಕೆ, ಮನರಂಜನೆಗೆ ಮಾತ್ರ ಮೀಸಲು ಆಗಿ ಗೋಷ್ಠಿಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ವೇದಿಕೆಗಳನ್ನ ಮಾಡಿ ಅಲ್ಲಿ ಗೋಷ್ಠಿಗಳನ್ನ, ಸಾಹಿತ್ಯಿಕ ಗೋಷ್ಠಿಗಳನ್ನ, ಕವಿ ಹಾಗೂ ಕವನ ಸಂಕಲನಗಳನ್ನ ಹಾಗೂ ಕವಿಗೋಷ್ಠಿಯನ್ನ ಹೀಗೆ ಎಲ್ಲ ಮಾಡ್ತಾರೆ.
ಸರಿ ಸರ್. ಮೀಸಲಾಗಿರ್ಬೇಕು. ಹೌದು ಸರ್.
ನಾವು ನೋಡ್ತಾ ಇರುವುದಂತಂದ್ರೆ ಯಾವುದು ವೈಭವೀಕರಣ ಆಗಬೇಕು, ಯಾವುದಕ್ಕೆ ಮಹತ್ವ ಕೊಡಬೇಕು, ಅಲ್ಲಿ ಜನಾನೇ ಇರೋದಿಲ್ಲ.
ಸರಿ ಸರ್.
ಇದನ್ನ ನಾವು ನೋಡ್ಕೊಂತ ಬಂದಿದ್ದೀವಿ.
ಬಹಳ ವಿಷಾದನೀಯವಾಗಿ
ವಿಷಾದನೀಯವಾಗಿ ನಾವು ಹೇಳ್ಬೇಕನ್ನಿಸ್ತದೆ.
ಸರಿ ಸರ್.
ಇನ್ನು ವೈಭವ ನಡೆಯುವುದು ಮುಖ್ಯ ವೇದಿಕೆಯಲ್ಲಿ ಕೇವಲ ಅಧಿಕಾರಿ ವರ್ಗ, ಇದೆಲ್ಲ ಈ ರಾಜಕೀಯ ಅಂತಂದ್ರೆ ಅನಿವಾರ್ಯ. ಯಾವ ಸರ್ಕಾರ ಇರುತ್ತದನೋ, ಯಾವ ಪಕ್ಷದ ಸರ್ಕಾರ ಇರುತ್ತದೆಯೋ ಆ ಸರ್ಕಾರದ ಅಧಿಕಾರಿ ವರ್ಗದವರು ಅಲ್ಲ, ಆ ಸರ್ಕಾರದ ರಾಜಕಾರಣಿಗಳು, ಆ ಪಕ್ಷದವರು, ಇದೊಂದು ಸಹಜವಾದ ಒಂದು ಪ್ರಕ್ರಿಯೆ ಅಂತ ಹೇಳಿ ಜನಸಾಮಾನ್ಯರಿಗೆ ಅನಿಸಿಬಿಟ್ಟರೆ ಅದು ಅನಿವಾರ್ಯ. ಆನಂತರ ಅಧಿಕಾರಿ ವರ್ಗ ನಾವೆಲ್ಲ ನೋಡ್ತಿರ್ತೀವಲ್ಲ, ಈ ಮುಖ್ಯ ವೇದಿಕೆಯಲ್ಲಿ ಅಧಿಕಾರ ಇರುವಂತಹ ಪಕ್ಷದ ಕಾರ್ಯಕರ್ತರೇ ಮಿಂಚ್ತಾರೆ. ಮುಂದೆ ಕೂಡ ಮುಂದೆ ಏನು ಆಸನದ ವ್ಯವಸ್ಥೆ ಇರುತ್ತಲ್ಲ, ಅಲ್ಲಿ ಸೇರ್ತಾರ. ಮುಂದೆ ಆಸನದ ವ್ಯವಸ್ಥೆಯಲ್ಲಿ ಅಧಿಕಾರಿ ವರ್ಗದ ಕುಟುಂಬದವರು, ನಾವು ಜನಸಾಮಾನ್ಯರು ಯಾರು ನಾವು ಮುಖ್ಯ ವೇದಿಕೆಯ ಕಾರ್ಯಕ್ರಮಗಳನ್ನು ನೋಡಬೇಕು ಅಂತ ಹೇಳಿ ಅಭಿಲಾಷೆಯಿಂದ ನಮ್ಮ ಬಂಧುಗಳನ್ನ, ಗೆಳೆಯರನ್ನ, ಮತ್ತೆ ಬೀಗರು ಅಂತಿರಲ್ಲ, ಹಾಗೆ ನಾವು ಇದೊಂದು ವೈಭವನ್ನ ಮಾಡಲಿಕ್ಕೆ ಬೇರೆ ಬೇರೆ ಕಡೆಯಿಂದ ಕರೆಸಿರ್ತೀವಿ. ಅವ್ರಿಗೆ ಯಾರಿಗೂ ಮುಂದೆ ಅಥವಾ ಸಮೀಪ ನೋಡುವಂತಹ ಭಾಗ್ಯ ಸಿಗೋದಿಲ್ಲ. ಇದು ಅಲ್ಲದೆ ನಾವು ಗೋಷ್ಠಿಗಳನ್ನ ನೋಡ್ತೀವಿ. ಗೋಷ್ಠಿಗಳಲ್ಲಿ ಜನರೇ ಇರೋದಿಲ್ಲ, ಜನರೇ ಇರೋದಿಲ್ಲ. ಮುಂದಿನ ಒಂದು ನಾಲ್ಕೈದು ಸಾಲುಗಳನ್ನ ಬಿಟ್ರೆ, ಉದಾಹರಣೆಗೆ ಈಗ ಅಂಬೇಡ್ಕರ್ ಭವನ ಇತ್ತೀಚೆಗೆ ಆಗಿದೆ.
ಸರಿ ಸರ್
ಅದಾದ ನಂತರ ರನ್ನ ವೈಭವ ಇಲ್ಲ. ನಮ್ಮ ರನ್ನ ಭವನದಲ್ಲಿ ನಡೀತಿದ್ದು. ಅವಾಗ ನೋಡಿದರೆ ಸುಮಾರು 500 ಜನರಿರುವಂತಹ ಹಾಲ್ನಲ್ಲಿ 200ಕ್ಕಿಂತ ಹೆಚ್ಚಿಗೆ ಜನರು ಇರೋದೇ ಇಲ್ಲ. ಅದು 200 ಜನ ಅಂತಂದ್ರೆ 50 ಜನರು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ ಕವಿಗಳು ಮುಂದೆ ಕೂಡಿರ್ತಾರ. ಹೀಗೆಲ್ಲಾ ತುಂಬಿ ತುಳ್ಕಾಡ್ತದ. ಕಲಾವಿದರೇ ತಮ್ಮ ಮುಂದಿನ ಸರಣಿಗಾಗಿ ತಮ್ಮ ಮುಂದಿನ ಒಂದು ಪಾಳೆ ಅಂತೀವಲ್ಲ, ಆ ರೀತಿಯಾಗಿ ಕುಳಿತುಕೊಂಡು ಕಾರ್ಯಕ್ರಮಗಳು ನಡೀತಾ
ಸರಿ, ಹಾಗಾದ್ರೆ ಜನರಿಗೆ ಮತ್ತು ರನ್ನನ ಅಭಿಮಾನಿಗಳಿಗೆ ಮತ್ತು ನಮ್ಮ ತಾಲೂಕಿನ ಜನರಿಗೆ ನೀವು ಯಾವ ರೀತಿ ರನ್ನ ಉತ್ಸವದಲ್ಲಿ ಭಾಗವಹಿಸಬೇಕು ಅನ್ನೋದನ್ನ ಜನರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಈ ಮೂಲಕ ಹೇಳೋದೇನೆಂದ್ರೆ, ನಮ್ಮ ಮುಧೋಳದ ಆಸಕ್ತರು ನಿಮಗೆ ಹೇಳಬೇಕು ಅಂತಂದ್ರ, ಇತ್ತೀಚಿನ ದಿನಗಳಲ್ಲಿ ಹಲವಾರು ಹಲವಾರು ಕಾರ್ಯಕ್ರಮಗಳು, ಕನ್ನಡ ಪರವಾದ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ದೀರಿ.
ಸರಿ ಸರ್.
ಇತ್ತೀಚೆಗೆ ಸುಮಾರು 5-6 ವರ್ಷದಲ್ಲೂ ಅಂತ ಬಿಟ್ಟು ಬಿಡದೆ ಕಾರ್ಯಕ್ರಮ ಅದರಲ್ಲಿ ಸಾಹಿತಿಗಳು, ಸಾಹಿತ್ಯ ಆಸಕ್ತರು, ಕಲಾವಿದರು ಎಲ್ಲರೂ ಭಾಗವಹಿಸ್ತಾರ.
ನಿರಂತರತೆಯಲ್ಲಿ ಸರಿ ಸರ್. ಸರಿ.
ನಿಜವಾಗಲೂ ಈ ಯಾರು ನಮ್ಮ ಮುಧೋಳದ ಸಾಹಿತಿಗಳಿಗೆ ಅಲ್ಲಿ ವೇದಿಕೆ ಮೇಲೆ ಇರುವಂತಹದಾಗಲಿ, ಅಲ್ಲಿ ವಿಶೇಷ ಪ್ರತಿನಿಧಿ ಅಂತಾಗಲಿ, VIP ಅಂತ ಏನ್ ಅಂತಾರಲ್ಲ, ಅಲ್ಲಿ ಅವಕಾಶ ಸಿಗೋದೇ ಇಲ್ಲ.
ಸರಿ, ಹಾಗಾದ್ರೆ
ಒಮ್ಮೊಮ್ಮೆ ಏನ್ ಅನಿಸ್ತದ, ಈ ಸಾಹಿತ್ಯ ವಲಯದಲ್ಲಿಯೂ ಕೂಡ ಏನೋ ಒಂದು ಸ್ವಲ್ಪ ರಾಜಕೀಯದ ಸುಳಿವು ಸುಳಿಯುವಂತಹ ಒಂದು ಘಟನೆಗಳು ಅಥವಾ ಆಯ್ಕೆಯಲ್ಲಿ ಮುಧೋಳದಲ್ಲಿ ಎಂತೆಂತಹ ಯುವಕರಿದ್ದಾರೆ, ಸಂಘಟನೆಗಳಿದ್ದಾರೆ, ಅವರನ್ನು ಯಾರನ್ನೂ ಕಾನ್ಫಿಡೆನ್ಸ್ ನಲ್ಲಿ ತಗೊಳ್ಳೋದಿಲ್ಲ.
ಸರಿ ಸರಿ
ಅವರು ದೂರದಲ್ಲಿ ಕುಳಿತು ನೋಡುವಂತ ವೀಕ್ಷಕರಾಗಿ ಬರ್ತಾರ. ಇಲ್ಲ ಅಂತಂದ್ರೆ ನಮ್ಮದೇನು ಕೆಲಸಪ್ಪ ಅಲ್ಲಿ ಅಂತ ಹೇಳಿ ಈ ಕಾರ್ಯಕ್ರಮಗಳಿಂದ ದೂರ ಉಳಿಯುವಂತಹ ಪ್ರಸಂಗಗಳು ನಡೆದೇ ನಡೀತದೆ.
ಸರಿ
ನನ್ನದೇನು ಏನೋ ನಾಲ್ಕು ಜನರು ಅಧಿಕಾರ ವರ್ಗದವರ ಸಮೀಪದಲ್ಲಿರುವಂತಹ ಜನರ ಕೇವಲ ತಮ್ಮನ್ನೇ ತಾವು ವೈಭವೀಕರಿಸುವ ಒಂದು ನಿಟ್ಟಿನಲ್ಲಿ ನಿಜವಾದ ಸಾಹಿತಿಗಳನ್ನ, ನಿಜವಾದ ಸಾಹಿತ್ಯ ಆಸಕ್ತರನ್ನ, ನಿಜವಾದ ರನ್ನನ ಅಭಿಮಾನಿಗಳಿಗೆ ಬಿಟ್ಟು ಬಿಡುವಂತ ಪ್ರಸಂಗ ಬಹಳದವ. ಇದನ್ನು ಇನ್ನೂ ಸಮಯ ಮಿಂಚಿಲ್ಲ.
ಸರಿ.
ಇಲ್ಲಿಯವರೆಗೆ ನಾವು ನೋಡ್ತಾ ಇದ್ದೀವಿ, 22ನೇ ತಾರೀಕಿಗೆ ರನ್ನ ವೈಭವ ಇದೆ. ಆದ್ರೆ ಈ ಯಾವ್ಯಾವ ಕಾರ್ಯಕ್ರಮಗಳಲ್ಲಿ ಯಾವ ಕವಿಗಳು ಯಾರು, ಮುಧೋಳದ ಸಾಹಿತಿಗಳಿಗೆ, ಮುಧೋಳದ ರನ್ನನ ಅಭಿಮಾನಿಗಳಿಗೆ ಯಾವ ರೀತಿಯಾಗಿ ಒಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ನಮಗೆ ಇನ್ನೂವರೆಗೂ ಯಾರಿಗೂ ಗೊತ್ತಿಲ್ಲ. ನಾವು ಹಾಗೂ ಕೆಲವೊಂದು ಸಾಹಿತಿಗಳು ಅಂತ ಹೇಳಿ ನಮ್ಮನ್ನ ಗುರುತಿಸ್ತಾರೆ, ನಾನೊಬ್ಬ ಅಂಕಣಕಾರನ ಅಂತ ಹೇಳಿ ಗುರುತಿಸ್ತಾರೆ.
ಸರಿ.
ಇಲ್ಲಿವರೆಗೂ ನಮ್ಮಂತವರಿಗೂ ಕೂಡ ಯಾವುದೇ ರೀತಿಯ ಕಾರ್ಯಕ್ರಮಗಳು ಯಾರು, ಕಮಿಟಿಯಲ್ಲಿ ಯಾರಿದ್ದಾರೆ ಅನ್ನುವ ಸುಳಿವು ಇಲ್ಲ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರಿ ಸರ್
ಇನ್ನ ತಾವು ಇನ್ನೊಂದು ಪ್ರಶ್ನೆಯನ್ನೇ ಎತ್ತಿದ್ದೀರಿ. ಇತ್ತೀಚೆಗೆ ನಾವು ಪೇಪರ್ಗಳಲ್ಲಿ ಹಲವಾರು ಮಾಧ್ಯಮಗಳಲ್ಲಿ ಆಯಿತು, ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು 4 ಕೋಟಿ ರೂಪಾಯಿಯ ಒಂದು ಒಳ್ಳೆಯ ಕೆಲಸ.
ಹೌದು ಅನುದಾನ ಬಿಡುಗಡೆ,
4 ಕೋಟಿ ರೂಪಾಯಿ ಅಲ್ಲ, ಇನ್ನೂ 2 ಕೋಟಿ ಹೆಚ್ಚಿಗೆ ಕೊಡಲಿ. ಆದ್ರೆ ಇತ್ತೀಚೆಗೆ ನಗರದಲ್ಲಿ ಆಯ್ತು, ಜಿಲ್ಲೆಯಲ್ಲಿ ಆಯ್ತು, ಪ್ರತಿಧ್ವನಿಸಿದು ಅಂತಂದ್ರೆ ಮೊದಲೆಲ್ಲ ಸಕ್ಕರೆ ಕಾರ್ಖಾನೆಯ ಮಾಲೀಕರು, ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ ತಾವೇಗೆ ಹೋಗಿ ತಮ್ಮದು ಏನಾದ್ರೂ ವಂತಿಗೆ ಕೊಡೀರಿ ಅಂತ ಅಂದಾಗ, ಇಲ್ಲವಾದ್ರೆ ಅವರೇ ಕೂಡ ನಮ್ಮಲ್ಲಿ ಇಂತಹದೊಂದು ಒಳ್ಳೆಯ ಕಾರ್ಯಕ್ರಮ ನಡೀತಿದೆ ಅಂತ ಹೇಳಿ ಸ್ವ ಮನಸ್ಸಿನಿಂದ ತಮ್ಮ ದೇಣಿಗೆಯನ್ನ ಕೊಡುವ ಒಂದು ಪದ್ಧತಿ ಇತ್ತು. ಅಲ್ಲಿ ಅದರಲ್ಲಿ ಒತ್ತಾಯ ಇರ್ತಿರ್ಲಿಲ್ಲ.
ಸರಿ.
ಆದ್ರೆ ಇತ್ತೀಚಿನ ಕೆಲ ದಿನಗಳಲ್ಲಿ ನಾವು ಕೇಳಿದ್ದೆ ಅಂತಂದ್ರೆ ಅದನ್ನು ಅಧಿಕಾರಯುತವಾಗಿ ನೀವು ಕಿರಾಣಿ ಅಂಗಡಿಯವರು ಇಷ್ಟು ಕೊಡಬೇಕು, ಬಟ್ಟೆ ವ್ಯಾಪಾರಸ್ಥರು ಇಷ್ಟು ಕೊಡಬೇಕು, ವೈದ್ಯ ಸಂಘದವರು ಇಷ್ಟು ಕೊಡಬೇಕು, ಬೇರೆ ಬೇರೆ ಸಂಘಟನೆಗಳು ಇಷ್ಟು ಕೊಡಬೇಕು, ಇಂಡಸ್ಟ್ರಿಯವರು ಇಷ್ಟೇ ಕೊಡಬೇಕು, ಮತ್ತು ಎಕ್ಸೈಸ್ದವರು ಅವರು ಇಷ್ಟೇ ಕೊಡಬೇಕು. ಹೀಗ ಒಂದು ಏನು ಒತ್ತಡ ಮಾಡ್ತಿದಾರಲ್ಲ, ಅದು ಸರಿಯಲ್ಲ. ಕೆಲವು ಜನರು ನಾವೇನು ಮುಧೋಳದಲ್ಲಿ ಪ್ರಜ್ಞಾವಂತ ಜನರು, ಈ ಪ್ರಜ್ಞಾವಂತ ಜನರು ಅಂತ ಹೇಳಿ ಏನು ಗುರುತಿಸ್ತಾರಲ್ಲ, ಈಗೇನು ಮಾತುಕತೆ ನಡೆದೆ ಅಂತಂದ್ರೆ ನಾವು ಇಷ್ಟೆಲ್ಲ ಜನನೇ ನಾವು ವ್ಯಾಪಾರಸ್ಥರು, ಉದ್ಯಮೆದಾರರು, ಸಾಮಾಜಿಕ ಕಳಕಳಿ ಇರುವವರು ಇಷ್ಟೆಲ್ಲಾ ದುಡ್ಡು ನಮ್ಮ ಒತ್ತಾಯ ತೆಗೆದುಕೊಂಡು ಮಾಡೋದಕ್ಕಿಂತ ಒತ್ತಾಯದ ದುಡ್ಡು ಪಡೆದುಕೊಂಡು ಹೆಸರು ತೆಗೆದುಕೊಳ್ಳುವುದು ಸರ್ಕಾರ, ಹೆಸರು ತೆಗೆದುಕೊಳ್ಳುವವರು ಅಧಿಕಾರಿಗಳು. ಮತ್ತೇಕೆ ನಾವು ಇದನ್ನು ಮಾಡಬೇಕು? ನಮ್ಮ ಹಣವನ್ನ ನಾವೇ ಹಾಕಿ ಮುಧೋಳದಲ್ಲಿಯೇ ನಾವು ರನ್ನ ವೈಭವವನ್ನ ಯಾವುದೇ ಅಧಿಕಾರಿಗಳ ಮುಲಾಜು ಇಲ್ಲದೆ, ಯಾವುದೇ ಒಬ್ಬ ರಾಜಕಾರಣಿಗಳ ಮುಲಾಜು ಇಲ್ಲದೆ, ಸರ್ಕಾರದ ಮುಲಾಜುಗಳಿಲ್ಲದೆ ಮಾಡಬಹುದಲ್ಲ ಅನ್ನುವ ಒಂದು ಧ್ವನಿ ಇತ್ತೀಚೆಗೆ ಆದ್ರೆ ಬಹಳ ದಿನಗಳ ಕನಸು, ಬಹಳ ದಿನಗಳ ಒತ್ತಾಯ ರನ್ನ ವೈಭವ ಆಗಲಿ ಅನ್ನುವುದಿದೆ.
ಜನರಲ್ಲಿ.
ಅದಕ್ಕೆ ಈ ನಿಟ್ಟಿನಲ್ಲಿ ಯಾವುದೇ ಒತ್ತಡ ಹೇರಬಾರದು. ಇತ್ತೀಚೆಗೆ ಮುಧೋಳ ನಗರವು ಬೆಳೆದಿದೆ ಅಂದರೂ ಕೂಡ ಸಾಕಷ್ಟು ವ್ಯಾಪಾರಗಳು ಪ್ರಾರಂಭವಾಗಿವೆ, ಅಂಗಡಿಗಳು ಪ್ರಾರಂಭವಾಗಿದೆ. ನೀವು ನಿಜವಾಗಿಲೂ ಹೋಗಿ ನೋಡಿದ್ರೆ ಅಲ್ಲಿ ಇದರ ತಕ್ಕ ಹಾಗೆ ವ್ಯಾಪಾರ ಕೂಡ ಇಲ್ಲ. ಅದಕ್ಕೆ ಈ ಒಂದು ಒತ್ತಾಯದ ಒತ್ತಡದ ಬೇಡ. ಯಾರೋ ನಾವು ರನ್ನನ ಅಭಿಮಾನಿಗಳಿದ್ದೀವಿ, ಒಂದು ಕಾರ್ಯಕ್ರಮಕ್ಕೆ ನಾವು ಇದೊಂದು ರೀತಿ ದೇಣಿಗೆ ಕೊಡ್ತೀವಿ ಅಂತಂದ್ರೆ ಮನಪೂರ್ವಕವಾಗಿ ಮಾಡಿದ್ರೆ ತೆಗೆದುಕೊಳ್ಬೇಕು.
ಮನಪೂರ್ವಕವಾಗಿ
ಇಲ್ಲ ಅಂತಂದ್ರೆ ಏನಾಗುತ್ತೆ, ಒತ್ತಾಯದ ಮದುವೆ, ಒತ್ತಾಯದ ಒಂದು ಏನೋ ಅಂತಾರಲ್ಲ, ಅದು ಯಶಸ್ವಿ ಆಗ್ಲಿಕ್ಕ. ನೀವು ವೈಭವ ಅಂತಂದ್ರೆ ಲೈಟು, ಮನರಂಜನೆ ವೈಭವ ಆಗಿರಬಹುದು. ಅದು ಕೆಲವೊಂದು ಜನರ ಬದುಕಿಗೆ ನೀವು ಅದರಿಂದ ಒತ್ತಡ ಹಾಕಿ ನೊಂದರೆ ಆ ಕಾರ್ಯಕ್ರಮ ಕೇವಲ ವೇದಿಕೆ ಯಶಸ್ಸು ಮಾತ್ರ, ರನ್ನನ ಯಶಸ್ಸು ಅಲ್ಲ ಅನ್ನೋ ಮಾತನ್ನ ಹೇಳ್ತಾ ಅಧಿಕಾರಿ ವರ್ಗದವರು ಕೂಡ ಈಗಾದ್ರೂ ಎಚ್ಚೆತ್ತು ಆ ರೀತಿ ಮಾಡಬಾರದಾಗಿ ನಾನು ಈ ಮೂಲಕ ಅವರಿಗೆ ಹೇಳ್ತಾ ಇದ್ದೇನೆ ಅಷ್ಟೇ.
ಸರ್, ಸಾಹಿತ್ಯದ ಪ್ರಕಾರವಾಗಿ ನೀವು ಯಾವ ರೀತಿಯಾದಂತ ಕಲೆಗಳು ನಮ್ಮಲ್ಲೇ ಅಂದ್ರೆ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡೋನು ಅಥವಾ ಹೊರಗಿನ ಕಲಾವಿದರಿಗೆ ಹೆಚ್ಚಿನ ಅವಕಾಶ ಕೊಡೋನು, ನಿಮ್ ಪ್ರಕಾರವಾಗಿ ಎಂತವ್ರು ಇರ್ಬೇಕು ಅನ್ನೋದನ್ನ?
ರನ್ನ ಕೇವಲ ಮುಧೋಳದಲ್ಲಿ ಜನಿಸಿದ, ರನ್ನ ಮುಧೋಳದಲ್ಲಿ ಜನಿಸಿದ್ದಾನೆ. ನಮಗೆಲ್ಲ ಅಭಿಮಾನ. ನಾವು ಇನ್ನೂ ಕೂಡ ಯಾವ ರೀತಿಯಾಗಿ ನಾವು ಭಾವಿಸುತ್ತೆ ಅಂತಂದ್ರೆ ರನ್ನ ನಮ್ಮ ಸುತ್ತ ಸುಳಿದಾಡುತ್ತಿದ್ದಾನೆ ಅನ್ನುವ, ಇಲ್ಲಿ ಏನಾದರೂ ಸಾಹಿತ್ಯ ಕಾರ್ಯಕ್ರಮಗಳು ನಡೀತಾ ಇದ್ದರೆ ರನ್ನನ ಪ್ರತಿ ಒಂದು ಅವನೊಂದ ಒಂದು ಏನು ಚೇತನ ಇದೆ ಅಲ್ಲ, ಅದೇ ನಮಗೆ ಈ ಕಾರ್ಯಕ್ರಮ ಮಾಡ್ತದೆ. ಹೀಗಂದು ಕೇವಲ ರನ್ನ ಮುಧೋಳಕ್ಕೆ ಸೀಮಿತವಾದ ಕವಿ ಅಲ್ಲ, ಅವನೊಬ್ಬ ಗಟ್ಟಿ ಕವಿ, ಹಳೆಗನ್ನಡದ ಗಟ್ಟಿ ಕವಿ, ಆದಿ ಕವಿ, ಧೈರ್ಯ ಇರುವಂತಹ ಕವಿ, ನೇರವಾಗಿ ಹೇಳುವಂತಹ ಕವಿ.
ಕವಿ ಅಲ್ಲ, ಆದಿ ಕವಿ,
ಅವನು ಕೇವಲ ಮುಧೋಳಕ್ಕೆ ಸೀಮಿತ ಮಾಡಬಾರದು, ಇಡೀ ನಮ್ಮ ಕನ್ನಡ ನಾಡಿಗೆ ಅಲ್ಲ, ಇಡೀ ನಮ್ಮ ಭಾರತ ನೆಲಕ್ಕೆ ಅವನೊಬ್ಬನು ಕವಿ, ಮಹಾನ್ ಕವಿಯಾಗಿ ತನ್ನ ಸಾಹಿತ್ಯದ ಒಂದು ಭಂಡಾರವನ್ನೇ ಸರಸ್ ಒಂದು ಮಾತಿನಲ್ಲಿ ಹೇಳ್ತಾನೆ, ವಾಗ್ದೇವಿಯ ಜ್ಞಾನ ಭಂಡಾರವನ್ನೇ ಒಡೆದವನು ಅಂತೇಳಿ ಹೆಮ್ಮೆ ಹೇಳುವಂತ ಕವಿ.
ಮಹಾನ್ ಕವಿ, ಗುರುತಿಸಿಕೊಂಡಿದ್ದಾರೆ ಸರ್. ವಾಗ್ದೇವಿಯ ಭಂಡಾರ, ಕರೆಕ್ಟ್ ಸರ್.
ಅವನು ಕೇವಲ ಮುಧೋಳ ನಾಡಿಗೆ ಸಂಬಂಧಪಟ್ಟವನಲ್ಲ, ಇಡೀ ವಿಶ್ವದ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಸೀಮಿತವಾದವನು. ಹಾಗಂದು ನಾವು ಕೇವಲ ರನ್ನ ವೈಭವನ್ನ ಕೇವಲ ಸ್ಥಳೀಯರಿಗೆ ಮಾತು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸುತ್ತಿಲ್ಲ.
ಸರಿ.
ಏಕಂತಂದ್ರೆ ನಮ್ಮಲ್ಲಿಕ್ಕಿಂತ ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹಲವಾರು ಕನ್ನಡಿಗರಿದ್ದಾರೆ.
ಮೂಲೆ.
ಅವರ ಕಲೆ ಇದೆ, ಜಾನಪದ ಇದೆ, ಸುಮಧುರವಾಗಿ ಹಾಡುವವರೆಂತ ಇದ್ದಾರೆ. ಹಾಗೂ ರನ್ನನ ವೈಭವವನ್ನ, ರನ್ನನ ಕಾಲಘಟ್ಟವನ್ನ, ರನ್ನನ ಸಾಹಿತ್ಯವನ್ನ ಅದ್ಭುತವಾಗಿ ಹೇಳುವಂತಹ ಕನ್ನಡಿಗರು ನಮ್ಮ ರಾಜ್ಯದ ಮೂಲೆ ಮೂಲೆ ಇದ್ದಾರೆ.
ಸರಿ ಸರ್.
ಅವರೂ ಕೂಡ ಬರಬೇಕು. ಅದೇ ರೀತಿ ನಾವು ಇಲ್ಲಿ ಹೋಸ್ಟ್ ಆತಿಥ್ಯ ವಹಿಸಿಕೊಂಡವರು, ಮುಧೋಳದ ಆತಿಥ್ಯ ವಹಿಸಿಕೊಂಡವರು, ನಮ್ಮದು ಸಹಜ ಬಯಕೆ ಇರ್ತದ.
ಹೌದು ಸರ್.
ನಮ್ಮನ್ನು ಸ್ವಲ್ಪ ಮುಂದಕ್ಕೆ ನಾವು ಇದರಲ್ಲಿ ಬೆಳಕಿಗೆ ಬರಬೇಕು ಅನ್ನುವಂತ ಒಂದು ಹಂಬಲ ಸಾಹಿತ್ಯ ವಲಯದಲ್ಲಿ, ಜಾನಪದ ವಲಯದಲ್ಲಿ, ಸಂಸ್ಕೃತಿ, ಸಂಸ್ಕಾರ, ಸಂಸ್ಕೃತಿಯ ವಲಯದಲ್ಲಿ ಇರ್ತದಲ್ಲ, ನಮಗೂ ಕೂಡ ನಮ್ಮ ಮುಧೋಳದ ಜನರಿಗೂ ಕೂಡ ಅಲ್ಲಿ ಹೆಚ್ಚಿಗೆ ಒಂದು ಮಹತ್ವ ಇರಬೇಕು, ಅವಕಾಶ ಇರಬೇಕು.
ಸರ್.
ಅದೇ ರೀತಿ ಹೊರಗಿನ ಎಲ್ಲ ನಾನೇನೀಗ ಮೊದಲೇ ಹೇಳಿದಲ್ಲ, ಅವರಿಗೂ ಕೂಡ ಒಳಗೊಂಡು ಒಂದು ಕಾರ್ಯಕ್ರಮವನ್ನ ಮಾಡಿದರೆ ಈ ರನ್ನ ವೈಭವದ ಯಶಸ್ಸು ಆಗೇ ಆಗುತ್ತದೆ. ಹಾಗೂ ಇನ್ನೂ ಆದರೂ ಕೂಡ ಸಾಕಷ್ಟು ಸಮಯ ಇದೆ ಅನಿಸ್ತಾ ಇದೆ. ಆದರೂ ಇಲ್ಲಿವರೆಗೂ ಅಧಿಕಾರ ವರ್ಗದವರೇ ಇವರೆಲ್ಲರನ್ನು, ಅಧಿಕಾರಿಗಳೇ ಇವರನ್ನೆಲ್ಲ ನಿರ್ಣಯ ಮಾಡುವಂತ ಒಂದು ನಡೆದಾಗ ಈ ಸಾಹಿತಿಗಳನ್ನ, ವಿಚಾರವಂತರನ್ನ ಕೂಡಿಸಿಕೊಂಡು ಇನ್ನಷ್ಟು ಅವರನ್ನು ಒಳಗಡಿಸಿಕೊಂಡು ಮಾಡಬೇಕು ಅಂತ ಹೇಳಿ ನನ್ನದ ಒಂದು ವಿಚಾರ.
ಸರಿ. ಸರಿ. ಸರಿ ಸರ್, ಇವತ್ತಿನ ದಿನ ಮೊಬೈಲ್ ಯುಗದಲ್ಲಿ ಎಲ್ಲಾ ಯುವಕರು, ಅದರ ಜೊತೆಗೆ ವಿದ್ಯಾರ್ಥಿಗಳು, ಕಾಲೇಜು ಯುವಕರಿಗೂ ಅವರು ಇವತ್ತು ಮೊಬೈಲ್ನಲ್ಲಿ ಮುಳುಗಿ ಹೋಗಿದ್ದಾರೆ. ಇಂಥ ಕಾರ್ಯಕ್ರಮಗಳನ್ನ ನಾವು ಮಾಡೋದ್ರಿಂದ ಯುವಕರಿಗೆ ಯಾವ ರೀತಿಯಾಗಿ ಅವರು ಬರುವಂತ ಪ್ರಯತ್ನ, ಇಂಥ ಸಾಹಿತ್ಯ ಕಾರ್ಯಕ್ರಮಗಳು ಬರುವಂತ ಪ್ರಯತ್ನದಲ್ಲಿ ನೀವು ಯುವಕರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ, ಇದು ಹೇಗಿದೆ ಅಂತಂದ್ರೆ ನಾವು ಹಲವಾರು ಸಾಹಿತ್ಯದ ಕಾರ್ಯಕ್ರಮಗಳನ್ನ, ಬಹಳಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಎಲ್ಲಾ ಸಾಹಿತ್ಯದ ವಲಯದೊಳಗೆ ನಾವು ಮಾಡಿಕೊಂಡ ಬಂದಿದ್ದೀವಿ. ಇದರಲ್ಲಿ ಇರುವುದು ಒಂದೇ ಒಂದು ಕೊರತೆ ಅಂದ್ರೆ ಯುವಕರ ಕೊರತೆ.
ಹೌದು ಸರ್.
ನೋಡ್ರಿ, ಈಗ ಈ ಸೋಷಿಯಲ್ ಮೀಡಿಯಾ ಬಂದ ನಂತರ ಎಲ್ಲರೂ ಕೂಡಿ ಹಬ್ಬ ಹುಣ್ಣಿಮೆಗಳನ್ನ, ದೊಡ್ಡ ದೊಡ್ಡ ದೀಪಾವಳಿ ಹಬ್ಬವನ್ನ, ಪಂಚಮಿ ಹಬ್ಬವನ್ನ ಎಲ್ಲನೂ ಕುರಿತು ನಾವು ಕೇವಲ ಮೊಬೈಲ್ನಲ್ಲಿ ವಿಶ್ ಮಾಡುವಂತಹ, ನೋಡಿ, ಮೊದಲು ಸಂಕ್ರಮಣ ಹಬ್ಬದಲ್ಲಿ, ದಸರಾ ಹಬ್ಬದಲ್ಲಿ ಹಿರಿಯರಿಗೆ ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಕೊಟ್ಟು, ದಸರಾ ಬನ್ನಿಯನ್ನ ಕೊಟ್ಟು ಅವರ ಆಶೀರ್ವಾದ ಪಡಿತಿದ್ರು.
ಹಾ ಸರ್. Correct sir.
ಈಗೆಲ್ಲ ಅದು ಮಾಯವಾಗಿದೆ. ಎಲ್ಲರೂ ಒಂದು ಸೋಷಿಯಲ್ ಮೀಡಿಯಾ ಮೊಬೈಲ್ನಲ್ಲಿ ಮುಳುಗಿದ್ದಾರೆ. ಅದು ಹೇಗೆ ಅಂತಂದ್ರೆ ಅದು ಪ್ಲಾಸ್ಟಿಕ್ ಹೂ ಇದ್ದ ಹಾಗೆ.
ಪ್ಲಾಸ್ಟಿಕ್ ಹೂ ಇದ್ದ ಹಾಗೆ ಅದು ಸುವಾಸನೆ ಬೀರೋದಿಲ್ಲ, ಕಾಣ್ತದೆ. ಪ್ಲಾಸ್ಟಿಕ್ ಹೂ ಇದ್ದ ಹಾಗೆ ಲೈವ್ ಅನ್ನೋದು ಇರ್ತೈತಲ್ಲ, ನೇರವಾಗಿರುವಂತಹ ಕಾರ್ಯಕ್ರಮಗಳು ಮನಸ್ಸಿಗೆ ತಟ್ಟುವಷ್ಟು ಇಲ್ಲಿ ತಟ್ಲಿಕ್ಕಿಲ್ಲ ಅನಿಸ್ತದ. ಯುವಕರಿಗೆ ನಾನು ಒಂದ್ ಕರೆ ಮಾಡ್ತೀನಿ, ಕೆಲವೊಂದು 3 ದಿವಸವಾದ್ರೆ
ಕನಿಷ್ಠ ಪಕ್ಷ 3 ದಿನ
3 ದಿವಸವಾದ್ರೆ ಅಲ್ಲಿ ನೀವು ಕಾರ್ಯಕ್ರಮದಲ್ಲಿ ಇರ್ರಿ. ಕಾರ್ಯಕ್ರಮ ಇರುವಾಗ ಕೇವಲ ನೀವು ರೆಕಾರ್ಡಿಂಗ್ ಮಾಡ್ಕೋತ ಕೂಡಿರ್ಬೇಡ್ರಿ. ರೆಕಾರ್ಡಿಂಗ್ ಮಾಡ್ಕೋತ ಕೂಡಿರುವಾಗ ವಿಷಯದ ಆಳ ಮನಸ್ಸಿಗೆ ಹೋಗುದಿಲ್ಲ. ಯುವಕರು ಬಂದ್ರೆ ಮಾತ್ರ ಈ ಕಾರ್ಯಕ್ರಮ ವೈಭವಿತ ಆಗ್ತದೆ. ಕೇವಲ ಯುವಕರು ಇವರ ಮನರಂಜನಾ ಕಾರ್ಯಕ್ರಮಕ್ಕೆ ಬಂದು ಕುಣಿತದ ಹಬ್ಬವನ್ನು ಮಾಡಿದ್ರೆ ಅದು ವೈಭವ, ರನ್ನನ ವೈಭವ ಅಲ್ಲ, ಮನರಂಜನೆ ವೈಭವ ಆಗ್ತದೆ. ಹಲವಾರು ಗೋಷ್ಠಿಗಳಲ್ಲಿ ಭಾಗವಹಿಸ್ಬೇಕು.
ಭಾಗವಹಿಸ್ಬೇಕು.
ನಂದು ಇನ್ನೂ ಒಂದಂತಂದ್ರೆ ಈ ಗೋಷ್ಠಿಗಳನ್ನ ಬೇರೆ ಬೇರೆ ಕರೆ ಮಾಡ್ಲೇಬಾರ್ದು. ಇದನ್ನು ಮುಖ್ಯ ವೇದಿಕೆಯಲ್ಲೇ ಮಾಡಿದ್ರೆ ಒಳ್ಳೆಯದು ಅನ್ನೋದು.
ಸಮಯಾಭಾವದ ಮೂಲಕ ಮತ್ತು ವೇದಿಕೆಯ
ಸಮಯಾಭಾವ ಅಂತಂದ್ರೆ ಮನರಂಜನೆಗೆ ಹೆಚ್ಚಿಗೆ ಅವಕಾಶ, ಒಳ್ಳೆಯ ಮಾತುಗಾರರಿಗೆ, ಒಳ್ಳೆಯ ಸಾಹಿತ್ಯದ ಜನರಿಗೆ ಅವಕಾಶ ಕೊಟ್ರೆ, ಮುಖ್ಯ ವೇದಿಕೆಯಲ್ಲಿ ಅವಕಾಶ ಕೊಟ್ರೇನೆ ಒಳ್ಳೆಯದು ಅನ್ನೋದು ನನ್ನ ಸ್ವಂತದ ಅಭಿಪ್ರಾಯ ಅಷ್ಟೇ.
ಕಡಿಮೆ ಅವಕಾಶ, ಒಟ್ಟಿನಲ್ಲಿ ತಮ್ಮ ದೃಷ್ಟಿಯಲ್ಲಿ ಪಕ್ಷಾತೀತವಾಗಿ ಯಾವುದೇ ಪಕ್ಷವಿರಲಿ, ಒಟ್ಟಿನಲ್ಲಿ ರನ್ನ ಉತ್ಸವ ಅಂತ ಬಂದಾಗ ಇವತ್ತು ಕಾಂಗ್ರೆಸ್ ಆಗ್ಲಿ, ಇವತ್ತು ಬಿಜೆಪಿ ಆಗ್ಲಿ, ಇವೆಲ್ಲವನ್ನ ಬದಿಗಿಟ್ಟು ನಾವೆಲ್ಲರೂ ಮುಧೋಳದ ಕೀರ್ತಿಯನ್ನ ಹೆಚ್ಚಿಸ್ಬೇಕಂದ್ರೆ, ರನ್ನನ ಸಾಹಿತ್ಯವನ್ನ ಬೆಳಗಿಸ್ಬೇಕಂದ್ರೆ ನಾವು ಪಕ್ಷಾತೀತವಾಗಿ ಕೆಲಸ ಮಾಡಿದ್ರೆ ಮಾತ್ರ ಯಶಸ್ವಿ ಆಗ್ತದೆ ಅನ್ನುವಂತ ಮಾತನ್ನ ಇವತ್ತು ಪ್ರಕಾಶ್ ವಸ್ತ್ರ ಸರ್ ನಮಗೆ ಬಹಳಷ್ಟು ಮನಮುಟ್ಟುವಾಗಿ ಹೇಳಿದರೆ ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳು ಸರ್.
ರನ್ನ ಉತ್ಸವ ಆಗಬೇಕು. ನಮಸ್ಕಾರ.